ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೂಫಿ ನ್ಯೂಸ್, ನಾನು ನಿಮ್ಮ ರೋಹನ್ ವಾಗ್ಮರೆ. ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಾಂಸ್ಕೃತಿಕ ಘಟಕದ ವತಿಯಿಂದ ಹಲವು ಕಾರ್ಯಕ್ರಮಗಳು ಜರುಗಿದವು. ಕಾಲೇಜಿನ ವಿವಿಧ ಘಟಕಗಳ ಉದ್ಘಾಟನೆ, ಶಿಕ್ಷಕರ ದಿನಾಚರಣೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಪ್ರಾಂಶುಪಾಲರಾದ ಪ್ರೊಫೆಸರ್ ಮನೋಜ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶ್ರೇಯಸ್ ಮಹೇಂದ್ರಕರ್ ಭಾಗವಹಿಸಿದರು. ಉದ್ಘಾಟಕರಾಗಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಎಂಜಿ ದೇಶಪಾಂಡೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಶಿವಕುಮಾರ್ ಉಪ್ಪೆ, ನೌಬಾದ್ ಕಾಲೇಜು ಹಾಗೂ ಕಾಲೇಜಿನ ಡಾಕ್ಟರ್ ಶ್ರೀಕಾಂತ್ ಪಾಟೀಲ್, ಡಾಕ್ಟರ್ ವಿದ್ಯಾ ಪಾಟೀಲ್ ಅವರು ವೇದಿಕೆಯನ್ನು ಅಲಂಕರಿಸಿದರು. ಸಂಯೋಜಕರಾದ ಡಾಕ್ಟರ್ ಮನೋಹರ್ ಜಿ ಮೇತ್ರೆ ಅವರು ಪ್ರಾಸ್ತಾವಿಕ ಭಾಷಣ ನೀಡಿದರು. ಉದ್ಘಾಟನಾ ಭಾಷಣವನ್ನು ಪ್ರೊಫೆಸರ್ ಎಂ ಜಿ ದೇಶಪಾಂಡೆ ಅವರು ನಡೆಸಿಕೊಟ್ಟರೆ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶ್ರೇಯಸ್ ಮಹೇಂದ್ರಕರ್ ಅವರು ಮಹಿಳೆಯರ ಆರೋಗ್ಯದ ಕುರಿತು ಪ್ರೇರಣಾದಾಯಕ ಸಲಹೆಗಳನ್ನು ನೀಡಿದರು. ಕಾರ್ಯಕ್ರಮವನ್ನು ಇತಿಹಾಸ ವಿಭಾಗದ ಮುಖ್ಯಸ್ಥೆ ಪ್ರೊಫೆಸರ್ ವಿಜಯಲಕ್ಷ್ಮಿ ಬಿರಾದರ್ ನಿರೂಪಿಸಿದರು. ವಂದನಾರ್ಪಣೆಯನ್ನು ದೈಹಿಕ ಶಿಕ್ಷಣ ನಿರ್ದೇಶಕ ಡಾಕ್ಟರ್ ರವಿ ನಾಯಕ್ ನೆರವೇರಿಸಿ, ಮಧ್ಯಾಹ್ನದ ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಡಾಕ್ಟರ್ ರಾಜ್ಕುಮಾರ್ ಹೊಸದೊಡ್ಡೆ ಅವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ, ಪ್ರೊಫೆಸರ್ ಪಾರ್ವತಿ ವಿ ಮೇತ್ರೆ ಅವರಿಗೆ ಉತ್ತಮ ಗ್ರಂಥಪಾಲಕ ಪ್ರಶಸ್ತಿ ಹಾಗೂ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ ಶ್ರೀ ಜರೇಪ್ಪ ಹಜ್ನಾಳ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಎಲ್ಲಾ ಬೋಧಕ ಬೋಧಕೇತರು ಹಾಗೂ ಅತಿಥಿ ಉಪನ್ಯಾಸಕರು ಸಕ್ರಿಯವಾಗಿ ಪಾಲ್ಗೊಂಡು ಯಶಸ್ಸು ತಂದುಕೊಟ್ಟರು.
ವೇದಿಕೆ ಮೇಲೆ ಉಪ್ಪೆ ಸರ್ ಕೂಡ ಕೂತ್ಕೊಂಡಿದ್ದಾರೆ. ಅವರು ಒಂದ್ಸರಿ ಎಕ್ಸಾಮಿನರ್ ಆಗಿ ಬಂದಿದ್ರು. ನಾನು ಮದುವೆಯಾಗಿ ಮಕ್ಕಳಾದ್ಮೇಲೆ ಎಮ್ ಎಸ್ ಡಬ್ಲ್ಯೂ ಅನ್ನ ಮಾಡಿದೆ ಬೀದರಲ್ಲಿ. ಆ್ಯಕ್ಚುಲಿ ನಾನು ಬೀದರ್ನ ಬೀದರಿನವಳು ಅಲ್ಲ, ನಾನು ಬಳ್ಳಾರಿಯವಳು. ಆದರೆ ಕಾರ್ಯನಿಮಿತ್ತ ನಾನು ಬೀದರ್ಗೆ ಬಂದಿದ್ದು. ಬಿ ಎಮ್ ಎಸ್ ಆಗಿ ಮೇಲೆ ನಾನಿಲ್ಲಿ ವೃತ್ತಿಯನ್ನು ಕೂಡ ಮಾಡಿದೆ. ಆದರೆ ಮಕ್ಕಳಾದ್ಮೇಲೆ ಗೊತ್ತಲ್ವ, ಸ್ವಲ್ಪ ಗ್ಯಾಪ್ ಆಗತ್ತೆ. ಹಾಗಾಗಿ ಆ ಗ್ಯಾಪಲ್ಲಿ ಒಂದು ಎಮ್ ಎಸ್ ಡಬ್ಲ್ಯೂ ಮಾಡೋಣ ಅಂತ ಕೋರ್ಸನ್ನು ತಗೊಂಡಿದ್ದೆ. ಆ ಟೈಮಲ್ಲಿ ಎಕ್ಸಾಮಿನರ್ ಆಗಿ ಸರ್ ಬಂದಿದ್ರು. ನಾನು ಎಕ್ಸಾಮ್ ಬರಿತಾ ಇದ್ದೆ. ಸರ್ ನನಗೆ ಹಿಂದಿಯಲ್ಲೇ ಮಾತಾಡಿಸ್ತಾ ಇದ್ರು, ನಂಗೆ ಗೊತ್ತಿಲ್ಲ ಯಾಕೋ ಅಂತ. ಆಮೇಲೆ ಅವ್ರಿಗೆ ನಾನು ಹೇಳಿದೆ, ನಾನು ಕನ್ನಡದವಳು ಸರ್, ಕನ್ನಡ ಬರುತ್ತೆ, ನಾನು ಕನ್ನಡ ಮಾತಾಡಿ ಅಂತ. ಆದರೆ ಬರಿತಿದ್ದೆಲ್ಲ ಇಂಗ್ಲೀಷಲ್ಲೇ ಬರಿತಾ ಇದ್ದಿದ್ದು. ಆದರೆ ಕನ್ನಡ ಬರುತ್ತೆ ಅಂತ ಹೇಳಿದ ಮೇಲೆ ಅವರಿಗೆ ಮನವರಿಕೆ ಆಯಿತು ನನಗೆ ಕನ್ನಡ ಬರುತ್ತೆ ಅಂತ. ಅದಾದಮೇಲೆ ನಾವು ಎಷ್ಟೊಂದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಅವ್ರ ಜೊತೆಗೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ತು. ಹಾಗಾಗಿ ಸಾಹಿತ್ಯ ಕಾರ್ಯಕ್ರಮ ಅಂತ ಬಂದಾಗ ನನಗೆ ಉಪ್ಪೆ ಸರ್ ತುಂಬ ನೆನಪಾಗ್ತಾರೆ. ತುಂಬ ಸರಿ ವೇದಿಕೆ ಕೊಟ್ಟಿದ್ದಾರೆ ಮಾತಾಡಲಿಕ್ಕೆ. ಹಾಗೆ ಎಂ ಜಿ ದೇಶಪಾಂಡೆ ಸರ್ ಇದ್ದಾರೆ, ನಿಮ್ಮ ಪ್ರಾಂಶುಪಾಲರು ಅವರ ಸಹೋದರ ನನಗೆ ವೇದಿಕೆಗಳನ್ನು ಮೊದಲ ಬಾರಿಗೆ ಬೀದರ್ನಲ್ಲಿ ಕೊಟ್ಟಿದ್ದು. ನಾನು ಸಾಹಿತ್ಯ ಅಂತ ಏನಾದರೂ ಗುರುತಿಸ್ಕೊಂಡಿದ್ದೀನಿ ಅಂದರೆ ಅದು ದೇಶಪಾಂಡೆ ಸರ್ ಅವರಿಂದ, ಇವರ ಸಹೋದರ. ಹಾಗಾಗಿ ಅವರಲ್ಲೂ ಕೂಡ ನಾನು ನಮಸ್ಕರಿಸ್ತೀನಿ. ಹಾಗೆ ವೇದಿಕೆ ಮೇಲೆ ವೇದಿಕೆ ಮುಂದೆ ಕುಂತಂಥ ನಿಮ್ಮೆಲ್ಲ ಮಕ್ಕಳಿಗೂ ನನ್ನ ಆಶೀರ್ವಾದ. ನಾನು ಫಸ್ಟಿಗೆ ನಿಮ್ಮದೆಲ್ಲ ಸ್ವಾಗತ ಅಂತ ನೋಡಿದಾಗ ತುಂಬ ಖುಷಿ ಆಯಿತು. ನನಗೆ ನನ್ನ ಕಾಲೇಜ್ ನೆನಪಾಯಿತು. ಯಾಕಂದರೆ ನಾನು ಮೆಡಿಕಲ್ ಮಾಡ್ಲಿಕ್ಕಂತ ಬೆಂಗಳೂರಿಗೆ ಹೋದಾಗ ನಮ್ಗೆ ಈ ಥರದ ಯಾವುದೇ ಸ್ವಾಗತ ಸಿಕ್ಕಿಲ್ಲ. ಫಸ್ಟ್ ಡೇ ಫಸ್ಟ್ ಕ್ಲಾಸ್ ನನಗೆ ಸಿಕ್ಕಿದ್ದು ಅನಾಟಮಿ ಕ್ಲಾಸ್ ಇತ್ತು. ಫಸ್ಟ್ ಡೇ ನನಗೆ welcome ಮಾಡಿದ್ದು ಕೆಡಾವರ್, ಅಂದರೆ ಡೆಡ್ ಬಾಡಿ. ನಂಗೆ ಅದು ನೋಡಿದ ತಕ್ಷಣವೇ ಫುಲ್ ಭಯ ಆಗೋಗಿತ್ತು, ಇದೇನಪ್ಪ ಡೆಡ್ ಬಾಡಿ ನಮಗೆ ಸ್ವಾಗತ ಮಾಡ್ತಿದೆ ಅಂತ. ಆಮೇಲೆ ಅನಾಟಮಿ ಲೆಕ್ಚರರ್ ಹೇಳಿದ್ರು ಒಂದೇ ಮಾತಲ್ಲಿ, ನಿಮಗೆಲ್ಲ welcome ಈ ಕಾಲೇಜಿಗೆ, ಗೌರ್ಮೆಂಟ್ ಕಾಲೇಜಿಗೆ ಬಂದಿದ್ದೀರಾ ಅಂದರೆ ನೀವೆಲ್ಲ ಟಾಪ್ ಸ್ಟೂಡೆಂಟ್ ಇರಬಹುದು, ಹಾಗಾಗಿ ನಮ್ಮಿಂದ ನೀವು ಜಾಸ್ತಿ ಎಕ್ಸ್ಪೆಕ್ಟೇಷನ್ಸನ್ನು ಮಾಡುವಂಗಿಲ್ಲ, ನೀವು ಕಾಲೇಜ್ ಲೆವೆಲ್ಗೆ ಬಂದಿದ್ದೀರಿ, ನೀವು ನೀವೇ ಆಗಿ ನೀವೇ ಓದಬೇಕು, ಎಲ್ಲವನ್ನು ನಾವು ಹೇಳ್ಕೊಡುವಂಗಿಲ್ಲ ಅಂತ. ಯಾಕಂದರೆ ಶಾಲೆ ಅಂತ ಬಂದಾಗ ಹಿಂದ್ಗಡೆ ಒಂದು ಟೆಕ್ಸ್ಟ್ ಬುಕ್ ಇರುತ್ತೆ, ಒಂದು ಕ್ವಶನ್ಸ್ ಕೊಡ್ತಾರೆ, ಅದೇ ಕ್ವಶನ್ಸನ್ನೇ ಓದ್ಕೊಂಡು ಹೋದ್ರೂ ಕೂಡ ನಾವು ಪಾಸ್ ಆಗಿಬಿಡ್ತೀವಿ. ಆದರೆ ಕಾಲೇಜಿನ ಲೆವೆಲಲ್ಲಿ ಹಂಗಿರಲ್ಲ, ಪರ್ಟಿಕ್ಯುಲರ್ ಇದೇ ಸಬ್ಜೆಕ್ಟಿಗೆ ಇದೇ ಪುಸ್ತಕ ಅಂತಿರಲ್ಲ, ನಾವು ಒಂದಿಷ್ಟು ರೆಫರಲ್ ಪುಸ್ತಕಗಳನ್ನು ಗುಡ್ಡೆ ಹಾಕೊಂಡು ಕೊಡಬೇಕಾಗತ್ತೆ ಎಕ್ಸಾಮ್ ಬಂದಾಗ. ಮತ್ತು ನಮಗೆ ಮೆಡಿಕಲ್ ಫೀಲ್ಡ್ ಅಂತ ಬಂದಾಗ ಥೇರಿ ಮಾತ್ರ ಯೂಸ್ ಆಗಲ್ಲ, ನಮಗೆ ಪ್ರಾಕ್ಟಿಕಲ್ ಕೂಡ ಅಷ್ಟೇ ಮಹತ್ವದಾಗಿರುತ್ತೆ. ಥೇರಿಗಿಂತ ಇಂಪಾರ್ಟೆಂಟ್ ನಮಗೆ ಪ್ರಾಕ್ಟಿಕಲ್ ಆಗಿರುತ್ತೆ. ಹಾಗಾಗಿ ನನಗೆ ಫಸ್ಟ್ ನಿಮ್ಮದೆಲ್ಲ welcome ನೋಡಿದಾಗ ತುಂಬ ಖುಷಿ ಆಗುತ್ತು, ಯಾಕಂದರೆ ನನಗೆ ಈ ಥರದ welcome ಯಾವತ್ತೂ ಸಿಗಲಿಲ್ಲ ಅಂತ. ಅದು ಸರ್ ನಿಮಗೆ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ನೀವಿಂಥ ಬಣ್ಣ ಬಣ್ಣದ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಿದ್ದೀರಿ. ನಾವೆಲ್ಲ ಏನಿಲ್ಲ, ಎಂಥ ಬಟ್ಟೆ ಹಾಕೊಂಡ್ರು ಮೇಲುಗಡೆ ಒಂದು ಎಪ್ರಾನ್ ಹಾಕ್ಕೊಂಡು ಅಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ, ನಮ್ಮ ಎಪ್ರಾನಿಂದ ಕೂಡ ಕೆಡವರ್ದು ಸ್ಮೆಲ್ ಇರತ್ತೆ, ವಾಸನೆಯನ್ನು ಸೇರಿಸ್ಕೊಂಡು. ಮೊದಲೇ ಹೇಳಿದ್ದು ನಮಗೆ ಸ್ಮೆಲ್ ಬರ್ತಿದೆ ಅಂತ ಮೂಗನ್ನು ಮುಚ್ಕೊಳ್ಳೋ ಹಂಗಿಲ್ಲ ನೀವು. ನಿಮಗೆ ತಲೆ ಸುತ್ತು ಬಂದರೆ ನೀವು ಆಚೆ ಹೋಗಿ ನಿಲ್ಲಬೇಕು. ಯಾಕಂದರೆ ನಿಮಗೆ ಸಿಕ್ಕಂತಹ ದೇಹ, ಈ ಬಾಡಿ ಏನಿದೆ ಇದು ಒಬ್ಬ ಡಾಕ್ಟರ್ ಬಾಡಿ. ಹಾಗಾಗಿ ನೀವು ಅವ್ರಿಗೆ ರೆಸ್ಪೆಕ್ಟನ್ನು ಕೊಡಬೇಕು. ಆ ಡಾಕ್ಟರ್ ಇದ್ರೂ ಅಷ್ಟೇ, ಸತ್ರು ಅಷ್ಟೇ, ಅವ್ರಿಗೊಂದು ದೊಡ್ಡ ರೆಸ್ಪೆಕ್ಟ್ ಇದೆ ಅಂತ. ಆವಾಗಲೇ ನಾನು ಅಂದ್ಕೊಂಡಿದ್ದು, ಅಬ್ಬ ಈ ಡಾಕ್ಟರ್ ವೃತ್ತಿಗೆ ತುಂಬ ರೆಸ್ಪೆಕ್ಟ್ ಇದೆ, ಹಾಗಾಗಿ ನಾನು ಈ ವೃತ್ತಿಗೆ ಬಂದಿದ್ದು ತುಂಬ ಹೆಮ್ಮೆ ವಿಷಯ ಅಂತ. ನೀವೆಲ್ಲ.
ಸೊ ಅದೇ ರೀತಿಯಾಗಿ ಇಬ್ಬರು ಮಹನೀಯರಿಗೆ ಧನ್ಯವಾದಗಳು. ಸೊ ಈ ಒಂದು ಕಾರ್ಯಕ್ರಮದ ಗೌರವ ಅತಿಥಿ. ಸೊ ಅದೇ ರೀತಿಯಾಗಿ.
Scoring highest marks in computer science. So Nazima Zaveria is a
ಈ ಒಂದು ಕಾರ್ಯಕ್ರಮಕ್ಕೆ.
Me, ma'am, Manohar sir, and non-teaching and teaching staffs, and I thank all of them. To my friends and family, I am also grateful to my parents for their unwavering support and believing in me. Their sacrifice and encouragement have been my pillar of strength. To my friends, you have made this journey memorable. We studied together, struggled together, stressed together over exams, and today we celebrate together. Thank you for being my support system and keeping me grounded. To my juniors, respect your teachers firstly. Respect your time here. This years fly by faster than you think. Everyone you has the potential to achieve great things. Keep working hard and believe in yourself, and but also take care of your health. Don't chase perfection, chase progress. Ask for help when you need it. So, work hard, stay focused, stay humble, and never forget your journey is your alone. Make it count. Thank you for once again, and I am grateful for this journey. And let's keep striving and supporting each other. Thank you.
Shilpa ಅವರಿಂದ ಕಾಣಿಕೆ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರವೇಶ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕಾರ್ಯಕ್ರಮ ಮತ್ತು ಕಾಲೇಜಿನ ಎಲ್ಲ ಘಟಕಗಳ ಉದ್ಘಾಟನಾ ಕಾರ್ಯಕ್ರಮದ ಜೊತೆ ಜೊತೆಗೆ ಆ, ಇವತ್ತು ಈ ತಿಂಗಳು ಆ, ಸೆಪ್ಟೆಂಬರ್ ತಿಂಗಳು ಇದರಲ್ಲಿ ರಾಧಾಕೃಷ್ಣನ್ರವರ ಜಯಂತಿ ಕೂಡ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಜಯಂತಿಯನ್ನು ಕೂಡ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಸೇರಿಸಿಕೊಂಡಿದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮ ಆ, ದ- ಜೊತೆಯಲ್ಲಿ ಇನ್ನೊಂದು ವಿಶೇಷವಾಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಸ್- ವಿಶೇಷವಾದಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಶಿಕ್ಷಕರು ಮತ್ತು ವಿದ್ಯಾರ್ಥಿನಿಯರಿಗೂ ಸಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅವರಿಗೂ ಸಹ ಪ್ರೋತ್ಸಾಹ ಕೊಡಲಿಕ್ಕೆ, ಅವರಿಗೂ ಹುರಿದುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ನಾವು ಇವತ್ತು ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಮಹಾವಿದ್ಯಾಲಯದಲ್ಲಿ ಸಾಂಸ್ಕೃತಿಕ ಘಟಕದ ಸಂಯೋಜಕರಾಗಿರ್ತಕ್ಕಂತಹ ಡಾಕ್ಟರ್ ಮನೋಹರ್ ಮೇತ್ರೆರವರು ಸಾಕಷ್ಟು ಇದರ ಸಲುವಾಗಿ ಪರಿಶ್ರಮ ಪಟ್ಟಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮ ಎಲ್ಲ ರೀತಿಯಿಂದ ಯಶಸ್ವಿಯಾಗಲಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ ಅವರಿಗೆ ನಾವು ಫೋನ್ ಮಾಡಿದಾಗ, ಇಲ್ಲ ನಾನು ಬೇರೆಡೆ ಇದ್ದೇನೆ, ನೀವು ಕಾರ್ಯಕ್ರಮ ಮಾಡಿಕೊಳ್ಳ್ರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತೇನೆ.
ಡಾಕ್ಟರ್ ಮನೋಹರ್ ಜಿ ಮೇತ್ರಿ ಅಂತ. ನಾನು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ರಾಜಶಾಸ್ತ್ರ ಪ್ರಾಧ್ಯಾಪಕ, ಜೊತೆಗೆ ಕಾಲೇಜಿನ ಸಾಂಸ್ಕೃತಿಕ ಘಟಕದ ಸಂಯೋಜಕ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಮುಖ್ಯ ಕಾರಣ ನಮ್ಮ ಕಾಲೇಜಿನ ಒಂದು ಪರಿಸ್ಥಿತಿ ಸ್ವಲ್ಪ ಸರಿಯಾಗಿಲ್ಲ ಕಾರಣಕ್ಕಾಗಿ, ಮಳೆ ಬಂದ ಕಾರಣ ಗ್ರೌಂಡ್ ಎಲ್ಲ ಹಸಿಯಾಗಿತ್ತು. ಜೊತೆಗೆ ನಮ್ಮ ಕಾಲೇಜು ಹಳೆಯ ಕಾಲೇಜು, ಈಗಾಗಲೇ ಅದಕ್ಕೆ ಬಜೆಟ್ ಎಲ್ಲ ಬಂದಿದೆ. ಕಾಲೇಜು ಹಳೇದು, ಅದು ಡೆಮೊಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಡ ಅಲ್ಲಿ ಆರಂಭ ಆಗ್ತದೆ. ಆದರೆ ಸದ್ಯಕ್ಕೆ ನಮಗೆ ಸ್ಥಳ ಇಲ್ಲ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ರಂಗಮಂದಿರದಲ್ಲಿ ನಾವು ಯಶಸ್ವಿಯಾಗಿ ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಸರ್ ಹೇಳಿದ ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಪ್ರಥಮ ವರ್ಷ ಮಕ್ಕಳಿಗೆ ಸ್ವಾಗತ ಕಾರ್ಯಕ್ರಮ, ಕಾಲೇಜಿನ ವಿವಿಧ ಘಟಕಗಳ ಒಂದು ಉದ್ಘಾಟನೆ, ಜೊತೆಗೆ ಸಾಧಕರಿಗೆ ಸನ್ಮಾನ ಮತ್ತು ಏನಪ್ಪಾ ಅಂದ್ರೆ ಈ ಒಂದು ಎಲ್ಲ ಮಕ್ಕಳ ಒಂದು ಸಂಸ್ಕೃತಿ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಪ್ರಾಂಶುಪಾಲರು ಅತ್ಯಂತ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗುತ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು.